Voiceofbedra YouTube channel ತುಪ್ನಕ್ಲೆ ಮಾತೇರಿ ನಮಸ್ಕಾರ. ಇನಿ ನಮ್ಮ ಸಿದ್ದಕಟ್ಟೆ ಕೊಡಂಗೆ ಮೂಜನೇ ವರ್ಷ ಕಂಬಳದಲ್ಪ ಉಲ್ಲ. ಅಂಚೆನೆ ಫೈನಲ್ ಪ್ರವೇಶ ಮಲ್ದನ ಸಾಲ್ ನಡಪರುಂಡು. ಅಂಚೆನೆ ಯೂಟ್ಯೂಬ್ ಚಾನಲ್ ತೂಪುನಕ್ಲೆ ಮಾತ್ರ ಸಪೋರ್ಟ್ ಮಲ್ಪುಲೆ.
ಹೆಚ್ ಮಹಮ್ಮದ್ ಆರಂಭೋಡಿಡೆ ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತದೆ. ಒಂಜಿ ಆತ್ ಜನಕ್ಕೆ ಬೇಲೆ ಕೊರ್ಪಿನ.
ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರಡ ಉಳಪಾಡಿ ಕೊಳ್ಳೋಡಿ ಬಿಡು ಉದಯಶರ್ಮ ಒಂದನೇ ನಂಬರ್ದಲ್ಲಿಗೆ. ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾಗರದೆಯಲ್ಲಿ ವಿಭಾಗದ ಎರಡನೇ ಬಹುಮಾನ. ವೀರಕರೆತ ವೀರಕರೆತ ಲೊರೆಟ್ಟೋ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸ್ ಒಂದನೇ ನಂಬರ್ದಲ್ಲಿ. ಸಿದ್ದಕಟ್ಟೆ ಕೊಡಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲ ವಿಭಾಗದ ಒಂದನೇ ಬಹುಮಾನ. 1172, 1278. ವಿಕ್ರಮ ಕರೆಟ್ ಮಾತ್ರ ಬೆಳವಣಿಗೆ ಕರೋಡ್ ಪುಟ್ಟಿ ಗೊತ್ತು ಕೌಶಿಕ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಮೊದಲನೇ ವಿಭಾಗದ ಐದನೇ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆದ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರಿದ ಒಂದನೇ ನಂಬರ್ ಗಿಡ ಬೈಂದೂರು ವಿವೇಕ್ ಪೂಜಾರ್ ನಾನೇ.
ವೀರಕರೆತ್ತ, ವೀರಕರೆತ್ತ, ವೀರಕರೆತ್ತ ಆರ್ಯ ಗೊತ್ತು ಮೂವತ್ತು ಮೇಲೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಗಿನ ಅಟ್ಟಪ್ಪನ ವಿಭಾಗದ ಒಂದನೇ ಬಹುಮಾನ. 12:38, 12:56. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ಅಟ್ಟಪ್ಪನ ನಾರಾಯಣ ಕುವೆತ್ತ ಮೇಲು ಸಂತೋಷ್ ರಾಯ್ ಗೋಳಿಯಾರ್ನ ಎಲ್ಲಿ ನಾಟಕಲಾಗಿ ಕೊಟ್ಟಿದ್ದಾರೆ ಬೈಂದೂರು ಮಹೇಶ್ ಪೂಜಾರ್. ಸಮ ಸಮ. ವೀರಕರೆತ್ತ, ವೀರಕರೆತ್ತ, ವೀರಕರೆತ್ತ ಹೊಸ್ಪಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರಲ್ಲಿಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಗಿದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯಕಮಲ್ಲ ವಿಭಾಗದ ಒಂದನೇ ಬಹುಮಾನ. 12:02, 12:06. ವಿಕ್ರಮ ಕರೆಟ್ ಬತ್ತಿನ ಶ್ರೀ ಮಹಾಮಾಯ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನಲ್ಲಿ ನಾಯಕಮಲ್ಲ ವಿಭಾಗದ ಇನ್ನಿತ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆದ ಹೊಸಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನಾರಾಯಣ ಹೇಳ್ತಿದ್ದಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆದ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರ ಮಂಗಲ್ಪಾಡಿ ರಕ್ಷಿತೇರಿ. ಬೇರೆ ಬಹುಮಾನ ಪಡೆಯಲು ಯಜಮಾನರವರು ಎಲ್ಲ ಗಿಡನವರು ತೀರ್ಪುಗಾರರ ಸಹಕಾರ ಮೊದಲು ಮಾತೆಲ್ಲ ವೇದಿಕೆಗೆ ಬರೋಣ. ಬಹುಮಾನ ವಿತರಣಾ ಕಾರ್ಯಕ್ರಮ ಮಾತೆಲ್ಲ ಪಾಲ್ಪಡೆಯುವ ಕಾರ್ಯಕ್ರಮದ ಹೊರಲು ಮತ್ತು ಬರೋಣ ವಿನಂತಿ ಮಾಡಿಲ್ಲ ಅಂಚನೆ.
ಇದು ಸೆಕೆಂಡ್ ಅಲ್ಲ.